ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸೂಜಿಲಿ 60 ಎಳೆ ದಾರನ ಒಂದೇ ಸಲನೇ ಸೇರಿಸೋದು ಹೇಗೆ, ಹಾಗೆ ಯಾವುದೇ ರೀತಿ ಗಮ್ ಯೂಸ್ ಮಾಡ್ದೇ, ಆಮೇಲೆ ದಾರನ ನೀರಲ್ಲಿ ಒದ್ದೆ ಮಾಡ್ದೇ ಯಾವ ಥರ ಸೂಜಿಲಿ ಸೇರಿಸೋದು, ಒಂದು ಸಿಂಪಲ್ ಆಗಿರೋ ಟ್ರಿಕ್ಕು. ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು. ಯಾವುದೇ ರೀತಿ ದಾರನೂ ವೇಸ್ಟ್ ಆಗಲಿಲ್ಲ. ಕಟ್ ಮಾಡಬೇಕು, ದಾರ ಸಮ ಮಾಡ್ಕೋಬೇಕು, ಆ ಥರದ್ದು ಯಾವುದೇ ಟೆನ್ಷನ್ ಇಲ್ದೇ ಆರಾಮಾಗಿ ಸೂಜಿಲಿ ಯಾವ ಥರ ಸೇರಿಸೋದಂತ ನೋಡೋಣ. ಓಕೆ, ನಾನು 60 ಎಳೆ ದಾರ ಮಾಡ್ಕೊಂಡಿದ್ದೀನಿ ಬೇಬಿ ಕುಚ್ಚು ಹಾಕಲಿಕ್ಕೆ. ಓಕೆನಾ, ಇದು ನೋಡಿ ಅಷ್ಟೊಂದು ಸಮ ಆಗಿಲ್ಲ. ಓಕೆನಾ, ಈಗ ಇದಕ್ಕೆ ಇಷ್ಟೂ ಸೇರ್ಕೋಬೇಕು. ಹಾಗೆ ಸೇರ್ಸೋಕ್ಕೋದ್ರೆ ಸೂಜಿಲಿ ಸೇರೋದಿಲ್ಲ ಅದು. ಅಂದರೆ ಒಂದು ಬಂದರೆ ಇನ್ನೊಂದು ಎಳೆ ದಾರ ಬರೋಲ್ಲ. ಸೊ ಅದಕ್ಕೆ ಯಾವ ಥರ ಅಂದರೆ ಅಷ್ಟು ಬರಬೇಕಂದ್ರೆ ಓಕೆ, ದಾರದ ತುದಿಯಲ್ಲಿ ಒಂದು ಒಂದು ನಾಟ್, ಒಂದು ಗಂಟು ಹಾಕ್ಕೊಳ್ಳಿ. ಓಕೆನಾ, ಈ ಥರ ಬಿಚ್ಚಕ್ಕೆ ಬರೋಂಥದ್ದೇ ಹಾಕ್ಕೊಳ್ಳಿ. ಅದಾದಮೇಲೆ ದಾರದ ಕೊನೆಯಲ್ಲಿನೂ ಹಾಕ್ಕೊಳ್ಳಿ. ನಾನು ಎದಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಕೊನೆಯಲ್ಲಿ ದಾರ ಗಂಟು ಬೀಳದೇ ಇರಲಿ, ಆಮೇಲೆ ಹೆಚ್ಚು ಕಡಿಮೆ ಎಳೆ ಇದಾಗದೇ ಇರಲಿ, ಸುಕ್ಕಾಗದೇ ಇರಲಿ ಅಂತ ಇದು ಮಾಡಿದ್ದೀನಿ. ಸೊ ಈಗ ಅಷ್ಟು ಎಳೆ ದಾರನ, ಅಂದರೆ 60 ಎಳೆ ದಾರನ ಯಾವ ಥರ ಸೇರಿಸೋದಂತ ನೋಡಿ. ಓಕೆನಾ, ಓಕೆ, ತುದಿ ಹಿಡ್ಕೊಳ್ಳಿ. ನೋಡಿ, ಒಂದು ಅಥವಾ ಎರಡು ಎಳೆ ದಾರ ಏನಾದರೂ ಮಿಸ್ ಆಯಿತು ಅಂದರೆ ಯೋಚನೆ ಪಡೋಂಥದ್ದು ಏನು ವಿಷಯನೇ ಅಲ್ಲ ಇದು. ಏನು ಗೊತ್ತಾ, ಇಲ್ಲಿ ನಾಟ್ ಹಾಕಿರ್ತೀವಲ್ಲ, ಹಾಗಾಗಿ ದಾರ ಯಾವುದೇ ರೀತಿ ಗಂಟು ಅಥವಾ ಸಪ್ರೇಟ್ ಆಗೋದು ಯಾವುದೂ ಆಗಲ್ಲ. ಜಸ್ಟ್ ಈ ಥರ ನೋಡಿ, ಎಷ್ಟು ಸುಲಭವಾಗಿ ಬಂತಲ್ವ. ಎಲ್ಲಾದರೂ ದಾರ ವೇಸ್ಟ್ ಆಯಿತಾ ನಂದು? ನಾನೇನಾದರೂ ಕಟ್ ಮಾಡೋದನ್ನ? ಏನೂ ಇಲ್ಲಪ್ಪ. 60 ಎಳೆ ದಾರ ಮಾಡಿಕೊಂಡೆ ಈ ಥರ ಎರಡು ಸೈಡ್ ತುದಿಯಲ್ಲಿ ಗಂಟು ಹಾಕಿದೆ. ಈಗ ನೆಕ್ಸ್ಟು ಓಕೆ, ಈಗ ಈ ನಾಟ್ ಬಿಚ್ಕೋಬೇಕು. ಆವಾಗ ಈ ಥರ ಜಾರುತ್ತೆ ಸೂಜಿ, ಹಿಂಗೆ ಜಾರ್ತು ಅಂದ್ಕೊಳ್ಳಿ, ಅಥವಾ ಒಂದೊಂದು ದಾರದ ಎಳೆ ಏನಾದರೂ ಸೂಜಿ ಹೋಲಿಂದ ಹೊರಗೆ ಬಂತು, ಆ ಥರ ಆಗಬಾರ್ದಂದ್ರೆ ಮತ್ತು ಈ ಕಡೆ ಒಂದು ಹೋಲ್ ಈ ಕಡೆ ಒಂದು ನಾಟ್ ಹಾಕ್ಕೊಳ್ಳಿ, ಗಂಟು ಹಾಕ್ಕೊಳ್ಳಿ. ನಾನು ಸುಮ್ಮನೆ ತೋರಿಸ್ತಿದ್ದೀನಿ, ಈ ಥರ ಸುಮ್ಮನೆ ಒಂದು ಮಾಮೂಲಿ ಹಾಕ್ಕೊಳ್ಳಿ. ಓಕೆ, ಈಗ ಈ ಗಂಟು ಬಿಚ್ಚಿ.
ನೋಡಿ, ಎಲ್ಲೂ ಒಂದೆಳೆ ದಾರನೂ ಮಿಸ್ ಆಗಿಲ್ಲ. ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇದು ಉಪಯೋಗ ಆಗ್ಬೋದು. ನನಗೆ ಗೊತ್ತಿರೋ ಮಾಹಿತಿ ನಾನು ಹೇಳಿದೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಐಡಿಯಾ ಚೆನ್ನಾಗಿ ಅನ್ನಿಸ್ತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡ್ತಾರೆ. ಎರಡು ಕಡೆ ನಾಟ್ ಬಿಚ್ಕೊಳ್ಳಿ ಅಷ್ಟೇ, ಕುಚ್ಚು ಹಾಕಿ. ಈಗ ನೋಡಿ, ಒಂದೆಳೆನೂ ದಾರ ವೇಸ್ಟ್ ಮಾಡಿಲ್ಲ ನಾನು. ಹಾಗೆ ತುದಿಲಿ ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ, ಗಮ್ ಹಾಕಬೇಕು ಅನ್ನೋದು ಇಲ್ಲ. ಹೌದಾ? ಒಬ್ಬೊಬ್ರು ಗಮ್ ಹಾಕ್ತಾರೆ ತುಂಬ. ಇದನ್ನು ತೆಳುವಾಗಿ ಈ ಥರ ಮಾಡಿದ್ದೇ ಮಾಡಿದ್ದು, ಗಮ್ ಹಾಕಿ ಹಾಕಿ ತುಂಬ ತೆಳುವಾಗಿ ಚೂಪಲ್ಲಿ ಮಾಡ್ತಾರೆ. ಮಾಡಿಕೊಂಡು ಆ ಸೀರೆಗೆ ಒಂದು ಇನ್ನೊಂದು ಸೂಜಿ ತೊಗೊಂಡು ಅದಕ್ಕೆ ಹೋಲ್ ಮಾಡಿಕೊಂಡು ನಂತರ ಇದು ಗಮ್ ಹಾಕಿರೋ ದಾರದಿಂದ ಕುಚ್ಚು ಹಾಕ್ತಾರೆ. ಆ ಥರ ಮಾಡೋದ್ರಿಂದ ಮುಂದ್ಗಡೆ ಇಷ್ಟು ದಾರ ವೇಸ್ಟ್ ಆಗುತ್ತೆ. ಕಾಮನ್ನಾಗಿ ಇಷ್ಟು ವೇಸ್ಟ್ ಆಗೇ ಆಗುತ್ತೆ, ಯಾಕಂದರೆ ಅಷ್ಟಕ್ಕೂ ಗಮ್ ಹಾಕಿರ್ತೀವಲ್ವ. ಇದು ಈ ಥರ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ದಾರನೂ ವೇಸ್ಟ್ ಆಗೋಲ್ಲ. ಒಂದು ಸಲ ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ. ನಮಸ್ಕಾರ.